S S L C ವಿದ್ಯಾರ್ಥಿಗಳಿಗೆ Biradar maths channel ವತಿಯಿಂದ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇಂದು circles ವೃತ್ತವನ್ನು ತೆಗೆದುಕೊಂಡಾಗ ಈಗಾಗಲೇ ಆ ಒಂದು ವಿಭಾಗದಲ್ಲಿ ನಾವು ಉದಾಹರಣೆ ಒಂದು ಮತ್ತು ಎರಡನ್ನ ಅಧ್ಯಯನ ಮಾಡಿಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾವು ಈ ಒಂದು ಭಾಗದಲ್ಲಿ ಉದಾಹರಣೆ ಮೂರು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ. ಇಲ್ಲಿ ಹದಿಮೂರನೇ ಮೂರನೇದಾಗಿ ಉದಾಹರಣೆ ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ, P Q is a chord of length eight centimeter of a circle of radius five centimeter. The tangents at P and Q intersect at a point T. Find the length of T P ಅಂತ ಕೊಟ್ರು. ಹಂಗಂದ್ರ P Q is a chord, P Q ಅನ್ನುವಂಥದ್ದು ಒಂದು ಕಾರ್ಡ್ ಅಂದ್ರ ಒಂದು ಜ ಎಂಟು ಸೆಂಟಿಮೀಟರ್ ಇದೆ. ಆಫ್ ಎ ಸರ್ಕಲ್ ಕೊಟ್ಟಿರುವ ಸರ್ಕಲದಲ್ಲಿ of radius five centimeter, radius ಅಂದ್ರೆ ತ್ರಿಜ್ಯ ಎಷ್ಟು? ಐದು centimeter. The tangents at P and Q intersect at a point T. P ಮತ್ತು ಕ್ಯೂ ಅನ್ನುವಂಥವು ಏನು ಟಾಂಜೆಂಟ್ಸ್ ಅದಾವಲ್ಲ, ಅವೆರಡು ಟಾಂಜೆಂಟ್ಸ್ ಏನ್ ಮಾಡ್ತಾವ ಅಂತಂದ್ರ ಪಿ ಟಿ ಮತ್ತು ಕ್ಯೂ ದಿಂದ ಮುಂದುವರೆದಾಗ ಟಿ ಬಿಂದುವಿನಲ್ಲಿ ಇಂಟರ್ಸೆಕ್ಟ್ ಆಗುತ್ತೆ. ಟಿ ಬಿಂದುವಿನಲ್ಲಿ ಇಂಟರ್ಸೆಕ್ಟ್ ಆದವು ಅಂದ್ರ find the length of T P ಅಂತ ಹೇಳ್ತಾರ ಅವರು. Find the length of T P ಅಂತ ತಗೋಬೇಕು. ಸೊ is there four ನಾವು ಅದನ್ನ ಕಂಡುಹಿಡಿಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ, P Q equal to eight centimeter ಕೊಟ್ಟಿದ್ದಾರೆ ಲೆಕ್ಕದಲ್ಲಿ. P Q is a chord of the length of eight centimeter ಅಂತ ಕೊಟ್ಟಿದ್ದಾರೆ. P Q equal to eight centimeter chord, R equal to five centimeter, five centimeter radius. P T and T Q are tangents. P T ಮತ್ತು ಟಿ ಕ್ಯೂ ಏನದಾವ? ಎರಡು ಟಾಂಜೆಂಟ್ಸ್ ಗಳದಾವ. So is P R equal to R Q equal to four centimeter. P R equal to R Q equal to four centimeter because O R perpendicular P Q. O R ಅನ್ನುವಂಥದ್ದು ಪಿ ಕ್ಯೂ ರೇಖೆಯನ್ನ ಬೈಸೆಕ್ಟ್ ಮಾಡುತ್ತೆ, ಸಮನಾಗಿ ಎರಡು ಭಾಗಗಳಾಗಿ ಮಾಡುತ್ತೆ. ಅದಕ್ಕೋಸ್ಕರವಾಗಿ ಎಂಟರಲ್ಲಿ ಎರಡು ಭಾಗಗಳನ್ನಾಗಿ ಮಾಡಿಕೊಂಡಾಗ ನಾಲ್ಕು ಸೆಂಟಿಮೀಟರ್ ಮತ್ತು ನಾಲ್ಕು ಸೆಂಟಿಮೀಟರ್ದ ಎರಡು ಭಾಗಗಳಾಗ್ತವಲ್ಲಿ. ಇನ್ನು ಅದೇ ರೀತಿಯಾಗಿ P R equal to R Q four centimeter. Let P T equal to X centimeter and R T equal to Y centimeter. P T equal to ನಾವೇನ್ ತಿಳ್ಕೊಳ್ಳೋಣ ಇಲ್ಲಿ ಅಂದ್ರೆ ಎಕ್ಸ್ ಸೆಂಟಿಮೀಟರ್ ಅಂತ ತಿಳ್ಕೊಳ್ಳೋಣ. ಅದೇ ರೀತಿಯಾಗಿ ಆರ್ ಟಿ ಎ ಸೆಂಟಿಮೀಟರ್ ಅಂತ ತಿಳ್ಕೊಳ್ಳೋಣ ಅಂದ್ರೆ ವೈ ಸೆಂಟಿಮೀಟರ್ ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ In triangle O P R angle R equal to ninety. ವಿದ್ಯಾರ್ಥಿಗಳೇ, ಒ ಪಿ ಆರ್ ಅಂತ ಅದ ನೋಡಿ. ಒ ಪಿ ಆರ್ ಅಂದ್ರ ಇದನ್ನ ನಾ ಇವಾಗ ಗುರುತಿಸ್ಲಿಕತ್ತೀನಲ್ಲ, ಇದು ಒ ಪಿ ಆರ್. ಈ ಒ ಪಿ ಆರ್ ಟ್ರಯಾಂಗಲ್ ತಗೊಂಡಾಗ ಇಲ್ಲಿ ತೊಂಬತ್ತು ಡಿಗ್ರಿ ಆಗತ್ತೆ. ಇಲ್ಲಿ ತೊಂಬತ್ತು ಡಿಗ್ರಿ ಆಯ್ತು ಅಂದ್ರ ಹೈಪೋಟೆನಸ್ ಅಥವಾ ವಿಕರ್ಣ ಪಿ ಒ ಆಗತ್ತೆ. P O square equal to O R square plus R P square. Pythagoras ಪ್ರಮೇಯ ಬರುತ್ತಲ್ಲ, ಅದನ್ನೇ ತಗೋಬೇಕು. P O square equal to P R square plus R O square. P O ಎಷ್ಟಿದೆ ನೋಡಿ, ಐದು, ಐದರ ವರ್ಗ ಈಕ್ವಲ್ ಟು ಪಿ ಆರ್ ಎಷ್ಟಿದೆ, ನಾಲ್ಕು, ನಾಲ್ಕು ಸ್ಕ್ವೇರ್. ಆರ್ ಒ ಎಷ್ಟದ ಅಂತಂದ್ರ ಅದು ಗೊತ್ತಿಲ್ಲ, ಅದನ್ನೇ ನಾವು ಕಂಡುಹಿಡಿಬೇಕಾಗಿತ್ತು. ಹಾಗಾದ್ರೆ ಐದರ ವರ್ಗ ಇಪ್ಪತ್ತೈದು, ನಾಲ್ಕರ ವರ್ಗ ಹದಿನಾರು plus R O square. So is the R O ಇದ್ದಲೇಟು ಇಪ್ಪತ್ತೈದರ ಕಡೆ ಹದಿನಾರನ್ನ ಸರಿಸ್ಕೋಬೇಕು. ಇಪ್ಪತ್ತೈದರ ಕಡೆ ಹದಿನಾರು ಸರಿಸ್ಕೊಂಡೇವಂದ್ರ ಮೈನಸ್ ಹದಿನಾರು ಆಗತ್ತೆ. ಹಾಗಾದ್ರೆ ಇಪ್ಪತ್ತೈದರಲ್ಲಿ ಹದಿನಾರು ಕಳೆದ್ರ ಎಷ್ಟು ಉಳೀತು? ಒಂಬತ್ತು. R O square equal to ಒಂಬತ್ತಾಗತ್ತೆ. R O ಅಂತಂದ್ರೆ ಇದಕ್ಕೆ ವರ್ಗ ಇದೆ, ತೆಗೆದು ಒಂಬತ್ತಕ್ಕ ವರ್ಗ ಹಾಕ್ಬೇಕು, ರೂಟ್ ಆಫ್ ನೈನ್ ಆಗತ್ತೆ. ಆರ್ ಓದ ಬೆಲೆ ಎಷ್ಟು ಅಂದ್ರೆ ಮೂರು ಸೆಂಟಿಮೀಟರ್ ಅಂತ ಕಡೆಗೆ ಐತಿ. ಇವಾಗ ಒಂದು ಸಿಕ್ತು ನಮಗಿಲ್ಲಿ. ಆರ್ ಓ ಅಂದ್ರೆ ಏನಿದೆ ಅಲ್ಲ, ಇದು ಮೂರು ಸೆಂಟಿಮೀಟರ್ ಅಂತ ಗೊತ್ತಾಯ್ತು. ಇಷ್ಟಾದ ನಂತರ in triangle P R T ಅಂತ ತಗೋಬೇಕು. In triangle P R T ಅಂತ ತೆಗೆದುಕೊಂಡಾಗ so is therefore angle R equal to ಎಷ್ಟು ಅಂತ ಹೇಳ್ತೀವಿ ಇಲ್ಲಿ ಅಂದ್ರೆ ನೈಂಟಿ ಡಿಗ್ರಿ ಅಂತ ಹೇಳ್ತಾ ಇದೀವಿ. ಈ ರೀತಿಯಾಗಿ angle R equal to ninety degree ಆಯ್ತು ಅಂತಂದ್ರೆ P T square, R equal to ninety degree ಆದ್ರ ಪಿ ಟಿ ಸ್ಕ್ವೇರ್ ಅಂತ ಬರುತ್ತೆ, ಹೈಪೋಟೆನಸ್ ಪಿ ಟಿ ಆಗುತ್ತೆ. ಆದ್ದರಿಂದ P T square equal to P R square plus R T square, P R square plus R T square. P T so is the X square equal to P R, P R is four centimeter, ನಾಲ್ಕು square, R T, R T equal to Y, so is the Y square. X square ನಾಲ್ಕು ನಾಲ್ಕಲೆ ಹದಿನಾರು ಪ್ಲಸ್ ವೈ ಸ್ಕ್ವೇರ್, ಇದಕ್ಕೆ ಒಂದು ಅಂತ ಗುರುತಿಸ್ಕೊಳ್ಳೋಣ. ಇನ್ನು ಟ್ರಯಾಂಗಲ್ ಒ ಪಿ ಟಿ ಅಂತ ಬಂತು ವಿದ್ಯಾರ್ಥಿಗಳೇ. ಒ ಪಿ ಟಿ ಅಂದ್ರೆ ಇದು ಇದು ಪೂರ್ತಿಯಾಗಿರುವಂತ ಒಂದು ಟ್ರಯಾಂಗಲ್ ಒ ಪಿ ಟಿ ಅಂತ ತೆಗೆದುಕೊಂಡಾಗ Angle P equal to ninety degree because there is the radius and the tangents. Radius radius ಮತ್ತು ಟಾಂಜೆಂಟ್ಸ್ ಎರಡು ತೊಂಬತ್ತು ಡಿಗ್ರಿಯಲ್ಲಿ ಪರಸ್ಪರ ಅವು ಇಂಟರ್ಸೆಕ್ಟ್ ಆಗ್ತಾವಲ್ಲ, ಅದಕ್ಕೋಸ್ಕರವಾಗಿ angle P equal to ninety degree. ಇಲ್ಲಿ ತೊಂಬತ್ತಾಯ್ತು ಅಂದ್ರ ಓ ಟಿ ವಿಕರ್ಣ ಆಗತ್ತೆ. O T square equal to O P square plus P T square, O P square plus P T square. O T square ಅಂತ ತೆಗೆದುಕೊಂಡಾಗ ಇಲ್ಲಿದಿಂದ ನಾವು ಇದಕ್ಕೆ ಪಾಯಿಂಟಿಗೆ ಮುಟ್ಬೇಕು ಅಂದ್ರ ಮಧ್ಯದಲ್ಲಿ ಒಂದು ಪಾಯಿಂಟ್ ಇದೆ ನೋಡಿ, ಆರ್ ಅಂತ, ಅದನ್ನ ಕೂಡಿಸ್ಕೊಂತೀವಲ್ಲ, O R plus R T ಅಂತ ಹೇಳ್ತೀವಿ, ಹೌದ್ ತಾನೆ? ಅದಕ್ಕೋಸ್ಕರವಾಗಿ O R plus R T whole square ಅಂತ ಹಾಕೋಬೇಕು. ಓ ಪಿ ಅಂದ್ರ ಎಷ್ಟು? ಐದು, ಐದು ಸ್ಕ್ವೇರ್. ಪಿ ಟಿ ಅಂದ್ರ ಎಷ್ಟು ಅಂದ್ರೆ X square. So is the O R ಎಷ್ಟು ಅಂತಂದ್ರೆ ಮೂರು. ಈಗಾಗಲೇ ಹಿಂದೆ ಬಿಡಿಸಿವ್ ನಾವು. ಓ ಆರ್ the ಬೆಲೆ ಎಷ್ಟು ಅಂದ್ರೆ ಮೂರು, ಅದಕ್ಕೆ ಓ ಆರ್ the ಬೆಲೆ ಮೂರು ಪ್ಲಸ್ ಆರ್ ಟಿ ಬೆಲೆ ವೈ ಅಂತ ತಗೊಂಡಿವಿ. ಆ ನಂತರ ಈಕ್ವಲ್ ಟು ಐದು ಸ್ಕ್ವೇರ್ ಇಪ್ಪತ್ತೈದು ಪ್ಲಸ್ ಎಕ್ಸ್ ಸ್ಕ್ವೇರ್. ಇದು A plus B whole square ರೀತಿಯಲ್ಲಿ ವಿಸ್ತರಿಸಬೇಕು. ಎ ಸ್ಕ್ವೇರ್ ಮೂರರ ವರ್ಗ, ಟೂ ಎ ಬಿ ಅಂತ ಬಂತು, ಎರಡು ಎ ಮೂರು ಬಿ ವೈ, ಎರಡು ಮೂರು ವೈ ಅಂತ ಇವು ಮೂರು ಗುಣಾಕಾರ ಆಗ್ಬೇಕು. ಆ ನಂತರ ಪ್ಲಸ್ ಬಿ ಸ್ಕ್ವೇರ್ ಅಂತ ಬರುತ್ತೆ, ವೈ ಸ್ಕ್ವೇರ್ ಇಪ್ಪ ಈಕ್ವಲ್ ಟು ಇದೆ, ಈಕ್ವಲ್ ಐದು ಇಪ್ಪತ್ತೈದಕ್ಕ ಇಪ್ಪತ್ತೈದು, ಎಕ್ಸ್ ಸ್ಕ್ವೇರ್ಕ್ಕ ಎಕ್ಸ್ ಸ್ಕ್ವೇರ್, ಮೂರು ಸ್ಕ್ವೇರ್ ಒಂಬತ್ತು, ಎರಡು ಮೂರ್ಲೆ ಆರು ವೈ ಪ್ಲಸ್ ವೈ ಸ್ಕ್ವೇರ್ ಇಪ್ಪತ್ತೈದು ಪ್ಲಸ್ ಎಕ್ಸ್ ಸ್ಕ್ವೇರ್. ವಿದ್ಯಾರ್ಥಿಗಳೇ, ಇದನ್ನ ನೀವು ನೇರವಾಗಿ ಇದರ ಒಂದು ಎಕ್ಸ್ಪ್ಯಾಂಡ್ ವಿಸ್ತೃತ ರೂಪ ಈ ರೀತಿಯಾಗಿ ಬರೀಲೂಬಹುದು. ಗೊತ್ತಾಗ್ಲಿಲ್ಲ ಅಂದ್ರ ನಾವಿಲ್ಲಿ ಬರೆದಿಟ್ಟಿದ್ದೀವಲ್ಲ, ಆ ರೀತಿಯಾಗಿ ಅದನ್ನ ಫಾಲೋ ಮಾಡ್ಕೋಬಹುದು. ಒಂಬತ್ತು ಪ್ಲಸ್ ಆರು Y plus Y square minus ಇಪ್ಪತ್ತೈದು equal to X square. X square ಇದ್ದಲ್ಲೇ ಇಟ್ಟು ಪ್ಲಸ್ ಇಪ್ಪತ್ತೈದು ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಅಂದ್ರ ಮೈನಸ್ ಇಪ್ಪತ್ತೈದು ಆಗುತ್ತೆ. ವೈ ಸ್ಕ್ವೇರ್ ಕ Y square plus six Y ಒಂಬತ್ತು, ಇದು ಹದಿನೈದು, ಇಪ್ಪತ್ತೈದು. ಇಪ್ಪತ್ತೈದರಲ್ಲಿ ಒಂಬತ್ತನ್ನ ಕಳೀತೀವಿ. ಇಪ್ಪತ್ತೈದರಲ್ಲಿ ಒಂಬತ್ತನ್ನ ಕಳೆದಾಗ ಮೈನಸ್ ಹದಿನಾರು ಅಂತ ಉಳಿಯಿತು. So is the X square, ಅದು ಒಂದು ಎಕ್ಸ್ ಸ್ಕ್ವೇರ್ ಅಂತ ಬಂತು, ಅದಕ್ಕೆ ಎರಡು ಅಂತ ಗುರುತಿಸ್ಕೊಳ್ಳೋಣ. ಫ್ರಮ್ ಒನ್ ನೈನ್ ಟೂ, ಒಂದು ಮತ್ತು ಎರಡರಿಂದ ಒಂದನೇದು ಎಷ್ಟಿದೆ ನೋಡಿ, ಹದಿನಾರು ಪ್ಲಸ್ ವೈ ಸ್ಕ್ವೇರ್, ಅದು ಎಕ್ಸ್ ಸ್ಕ್ವೇರ್ಗೆ ಸಮಾದ ಹದಿನಾರು plus Y square equal to ಎರಡನೇ ತೆಗೆದುಕೊಂಡಾಗ ಅದು ಎಕ್ಸ್ ಸ್ಕ್ವೇರ್ ಅಂತ ಇದೆ. ಈ ಎಕ್ಸ್ ಸ್ಕ್ವೇರ್ ಈ ಎಕ್ಸ್ ಸ್ಕ್ವೇರ್ ಸಮ ತಾನೆ, ಹಾಗಾದ್ರೆ ಇದು ಇದಕ್ಕೆ ಸಮ ಇರುತ್ತೆ. ಆದ್ದರಿಂದ ಇಲ್ಲಿ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟು ಬಂತು? ವೈ ಸ್ಕ್ವೇರ್ ಪ್ಲಸ್ ಆರು ವೈ ಮೈನಸ್ ಸಿಕ್ಸ್ಟೀನ್. ಎಡಭಾಗಕ್ಕೂ ಏನಿದೆ? ಪ್ಲಸ್ ವೈ ಸ್ಕ್ವೇರ್ ಇದೆ. ಬಲಭಾಗಕ್ಕೂ ಏನಿದೆ? ಪ್ಲಸ್ ವೈ ಸ್ಕ್ವೇರ್ ಇದೆ. ಇವೆರಡು ಕ್ಯಾನ್ಸಲ್ ಆದವು. ಕ್ಯಾನ್ಸಲ್ ಆದವು ಅಂದ್ರ ಹದಿನಾರು ಉಳಿಯಿತು, ಪ್ಲಸ್ ಆರು ವೈ ಮೈನಸ್ ಸಿಕ್ಸ್ಟೀನ್. ಹದಿನಾರು ಮೈನಸ್ ಹದಿನಾರು ಟ್ರಾನ್ಸ್ಫರ್ ಮಾಡಿಕೊಳ್ಳೋಣ, ಪ್ಲಸ್ ಹದಿನಾರು ಆಗತ್ತೆ, ಈಕ್ವಲ್ ಟು ಆರು ವೈ. ಆರು ವೈದಲ್ಲಿ ಹದಿನಾರು ಹದಿನಾರು ಕೂಡಿಸ್ಕೊಂಡಾಗ ಮೂವತ್ತ ಎರಡು. ನಮಗ ವೈದ ಬೆಲೆ ಬೇಕು. ಮೂವತ್ತೆರಡಕ್ಕ ಆರರಿಂದ ಭಾಗಿಸ್ಕೊಳ್ಳೋಣ. ಎರಡು ಮೂರ್ಲೆ ಆರು, ಎರಡು ಒಂದ್ಲೆ ಎರಡ ಆರ್ಲೆ. ಹಾಗಾದ್ರೆ ಹದಿನಾರು ಬೈ ಮೂರು ಅಂತ ಬಂತು. ಹದಿನಾರು ಬೈ ಮೂರು ಸೆಂಟಿಮೀಟರ್ ಏನು ಅಂದ್ರೆ ವೈದ ಬೆಲೆ ಇದರದು ಹದಿನಾರು ಬೈ ಮೂರು ಅಂತ. ಬಟ್ ನಮಗ ಅದನ್ನ ಅದಕ್ಕೆ ಕೇಳಿಲ್ಲ ಅವ್ರು. ಅವ್ರು ಕೇಳಿದ್ದೇನು? Find the length of T P ಅಂತ ಕೇಳಿದ್ದಾರೆ. ಇದನ್ನ ಇದನ್ನ ಕಂಡುಹಿಡಿಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಇಲ್ಲದ ನೋಡಿ, x square equal to sixteen plus y square ಇದಲ್ಲ, ಅದರಲ್ಲಿ ಆ ಹದಿನಾರು ಅಪಾನ್ ಮೂರು ಅಂತಿದೆ, ಆ ಬೆಲೆಯನ್ನ ಆಡ್ ಮಾಡಿಬಿಡೋಣ. ಹಾಗಾದ್ರೆ ಎಕ್ಸ್ ಸ್ಕ್ವೇರ್ ಈಕ್ವಲ್ ಟು ಹದಿನಾರು plus y square. X square equal to ಹದಿನಾರು, ವೈದ ಬೆಲೆ ಹದಿನಾರು ಅಪಾನ್ ಮೂರು ಇದೇ ಬಂದಿದೆ. ಹದಿನಾರು ಸ್ಕ್ವೇರ್ ಎರಡು ನೂರ ಐವತ್ತಾರು, ಮೂರು ಸ್ಕ್ವೇರ್ ಒಂಬತ್ತು, ಒಂಬತ್ತು ಒಂದು ಲಸ ಒಂಬತ್ತು, ಒಂದು ಒಂಬತ್ತಲೆ ಒಂಬತ್ತ ಒಂದ್ಲೆ, ಹದಿನಾರು ಒಂಬತ್ತಲೆ ಎಷ್ಟು? Sixteen nine za one forty four. ಹದಿನಾರು ಒಂಬತ್ತಲೆ ನೂರ ನಲವತ್ನಾಲ್ಕು, ಎರಡ್ನೂರ ಐವತ್ತಾರು ಒಂದ್ಲೆ ಎರಡ್ನೂರ ಐವತ್ತಾರು. ವಿದ್ಯಾರ್ಥಿಗಳೇ, ಇವೆರಡನ್ನ ಕೂಡಿಸಿಕೊಂಡಾಗ ನೂರ ನಲವತ್ನಾಲ್ಕು ಎರಡ್ನೂರ ಐವತ್ತಾರು ಕೂಡಿಸಿಕೊಂಡಾಗ ನಾಲ್ಕುನೂರ ಆಗುತ್ತೆ. ಅಪಾನ್ ಒಂಬತ್ತು ಅಂತ ಬಂತು. ನಾಲ್ಕುನೂರ ವರ್ಗಮೂಲ ಅಪಾನ್ ಒಂಬತ್ತು, ಯಾಕಂದ್ರೆ ಎಕ್ಸ್ ವರ್ಗ ಇದೆ, ತೆಗೆದು ಇದಕ್ಕೆ ವರ್ಗ ಹಾಕ್ತಿವಿ. X equal to root of four hundred by nine ಆಗುತ್ತೆ. ನಾಲ್ಕುನೂರ ವರ್ಗಮೂಲ ಎಷ್ಟು? ಇಪ್ಪತ್ತು. ಒಂಬತ್ತರ ವರ್ಗಮೂಲ ಮೂರು. ಅಂದ್ರೆ ಎಕ್ಸ್ ಬೆಲೆ ಎಷ್ಟು ಬಂತು? ಇಪ್ಪತ್ತು ಅಪಾನ್ ಮೂರು centimetre. So is P T equal to twenty by three centimetre. P T ಅಂದ್ರೆ ಏನು? ಲೆಂಗ್ತ್ ಆಫ್ ಟಾಂಜೆಂಟ್ ಅಂತ ಕೇಳಿದ್ದಾರೆ. Length of tangent or find the length of T P. Length of T P equal to twenty by three centimetre. ಈ ರೀತಿಯಾಗಿ ವಿದ್ಯಾರ್ಥಿಗಳೇ ಈ ಒಂದು ಪ್ರಶ್ನೆ ಅನ್ನುವಂಥದ್ದು ಬಿಡಿಸ್ಬೇಕು ಅಂತ ಅರ್ಥ ಮಾಡಿಕೊಂಡು ಮತ್ತೆ ಮುಂದಿನ ಅವಧಿಯಲ್ಲಿ ಉಳಿದ ಪ್ರಾಬ್ಲಮ್ಸ್ ಅನ್ನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತ ಅಧ್ಯಯನ ಮಾಡಿಕೊಳ್ಳೋಣ.